ನಿಮ್ಗೆ ಒಟ್ಟರಿಗೆ ಮಾವ ಅಂದ್ರೆ ಈಡ ಆಗೋಲಕ್ಕಿ ನಿಮ್ ಕೈಯಾಗ.
ಏ ಏನ್ ಬರ್ಗುಟ್ರಪ್ಪ? ಯಾಕ?
ಒಮ್ಮೆ ಮಾವ ಅಂದ ನೋಡು, ಅಫ್ಜಲ್ಪುರ್ ತಾಲೂಕ್ನ್ಯಾಗ ಎರಡು ಪ್ಲಾಟ್ ನಿನ್ನೂ ಅಕ್ಕಾವ.
ಆ ಇಲ್ಲ.
ತೆಗ್ಗನು ಕೆರೆ ವಾಡ್ಡಾಗ್ಯಾವು. ಯಾರ್ಯಾರು ಬರ್ತೀರಂತ ಕಾಬಿನೆಲ್ಲ ತೊಗೊಂಡೋಗಿ ಹಿಡಿದು ಬಾವು ಕಾಣಿಸ್ಯಾರ.
ಏ ಇಲ್ಲ, ನಿಮಗೇನ್ರಿ ಭೌಕಂದ್ರೆ ಏನ್ರ ತಿಳಿತಾ?
ಅಯ್ಯ ನಿಂಗೆ ಗೊತ್ತಿಲ್ಲ
ನಿಮಗೇನ್ರ ತಿಳಿತಾ?
ಅಪ್ಪಿ, ಅವ್ರಿಗೆ ಗೊತ್ತೈತಿ. ಮೊದಲ ಹೊಳಿಸಾಲ ಮಂದಿ
ನನಗ್ ತಿಳಿಲಿಲ್ಲ.
ಎಲ್ಲಿ ಯಾವ ಕಂಟೆ ಎಲ್ಲಿ ಏನದು ಯಾವ ನವಿಲು ಎಲ್ಲಿ ಅಡ್ಕೊಂಡವು ಎಲ್ಲ ಗೊತ್ತೈತಿ. ಅಪ್ಪ ನೀ ಸೈಡ್ ಸರಿಪಾ, ಒಟ್ ನಂದೊಂದು ಎಲ್ಲಿ ಇಡ್ಲತ್ತ ಎರಡ್ ಸಾವಿರ ರೂಪಾಯಿ ಪುಗಸೆಟ್ಟಿ ಸಿಗುತ್ತಾ ಹಾರಾಡ್ತೀರಿ.
ಏ ಅವ್ರನ್ನ ಸುಮ್ನೆ ಕೊಡ್ತಾರಲ್ಲ.
ಹಾ
ಹಾ, ನಾ ಎಲ್ಲ ಓಟ್ ಹಾಕಿರ್ತೀವಿ, ಅದಕ್ಕೆ ಕೊಡ್ತಾರ.
ಯಾವ ಮಗ ಹಾಕಿ
ಕಾಂಗ್ರೆಸ್ದವ್ರಿಗೆ,
ಸತ್ಯ ನೀ ನನ್ನ ಕೈಯಾಗ ಇವತ್ತ.
ಸಿದ್ದರಾಮಯ್ಯ.
ಅಪ್ಪಿ, ದೀಪ ಯಾವುದಾದರೇನು
ಹಾ ಹಾ
ಅದರ ಬೆಳಕು ಬಹಳ ಮುಖ್ಯ. ಪಕ್ಷ ಯಾವುದಾದರೇನು ಆಳುವಂತ ವ್ಯಕ್ತಿ ಮುಖ್ಯ.
ಹೌದನ? ಹಾ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ದ. ಯಾವ್ದೈತಿ ಗೊತ್ತೈತೇನ?
ಓ ಗೊತ್ತು, ಭೀಮಾ ನದಿ.
ಭೀಮಾ ನದಿ ಅನಬೇಡ, ಭೀಮಾ ತೀರ ಐತಿ.
ಹಾ ಮತ್ತ
ಯಾವ ಹುಲಿಗಳ?
ಹೆಣ್ಣು ಹುಲಿ, ಟೈಗರ್.
ಹುಲಿ ನೀವು ಮತ್ತೆ ಇಲ್ಲಿ ಯಾಕದಾವ?
ಹೌದು ಮತ್ತ ಮತ್ ನೀವ್ ಯಾಕೆ ಹುಲಿ ಅಂದ್ರಿ?
ಅಭಿ, ಇವು ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ ಇವು. ಈಗಿನ ಹುಡುಗಿಯರ ಕಾಲೇಜ್ ಹೋಗುತ್ತಾರ ಕಲಿಯುವುದಕ್ಕ ಅವರಲ್ಲೋ.
ಆ ಇದು ಲಿರಿಕ್ಸ್ ಬರ್ಕೊಟ್ಟದ್ ನಾನೇ, ಸಾಹಿತ್ಯ ಬರ್ಕೊಟ್ಟಿದ್ ನಾನ. ಯಾಕ
ನೀ ಯಾವಾಗ ಬರೆದು ಕೊಟ್ಟಿ ಅವತ್ತು ಸುಚ್ಚಪ್ಪ ನೀವ ಮೊದಲು ಬೇಸಿದ್ದವ. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಏನಾಗೈತಿ
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಲಕ್ಷ್ಮಿ?
ಹಾ
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ?
ಹೌದಾ ಹುಲಿ?
ಎರಡ್ ಸಾವಿರದ ಇಪ್ಪತ್ತೈದಕ್ಕ ಆರ್ ಸಿ ಬಿ ಕಪ್ ನಮ್ಮದ ಐತಿ.
ಅಯ್ಯೋ ಇವ್ರು ಕನಸು ಕಾಣತ್ತಾರ. ಯಾವ್ದು ಒಂದು ಗೆದ್ದಿಲ್ಲ ಪಾಪ ಇವ್ರು.
ನೀವ್ ಎಷ್ಟ್ ಗೆದ್ರಿ?
ಏ ನಾವು ಐದು ಗೆದ್ದೀವಿ ನಾವು, ಸಿ ಎಸ್ ಗೆದವ್ರು.
ಐದು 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 ಕಪ್ ಮಡಿಚಿ.
ಐದು ಐದು. ಹಾ ಹೌದು. ಏಯ್! ಏಯ್!
Okay, hello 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 hello. ಮತ್ತೊಮ್ಮೆ ಮಗದೊಮ್ಮೆ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಉಡಚನಹಟ್ಟಿ ಗ್ರಾಮದಲ್ಲಿ ರಾಷ್ಟ್ರಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಮುನ್ನೂರನೇ ವರ್ಷದ ಜಯಂತ್ಯೋತ್ಸವದ ನಿಮಿತ್ತವಾಗಿ.
ತಮ್ಮೆಲ್ಲರಿಗೂ ಕೂಡ ನಮ್ಮ ಮಂದಾರ ಮೆಲೋಡಿಸ್ ಕಲಾ ತಂಡ ಆತ್ಮೀಯ ಸ್ನೇಹಿತ ಮಲ್ಲು ಕುಮಸಿಗೆ ಅವರು ಈ ಒಂದು ಕಾರ್ಯಕ್ರಮ ಬರಬೇಕಾಗಿತ್ತು. ತಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ, ಆತ್ಮೀಯ ಸಹೋದರ ಒಂದು ಗಾಡಿ ಅಪಘಾತದೊಳಗ ಹಾಸ್ಪಿಟಲ್ ಒಳಗ ಬೆಡ್ ರೆಸ್ಟ್ ಒಳಗದರ. ಅವನಿಗೆ ಬೇಗ ಗುಣಮುಖವಾಗ್ಲಿ ಅಂತ ಹರಿಸುತ್ತಾ ಈಗ ಶ್ರೀಗಳ ಅಪೇಕ್ಷೆಯಂತೆ ಒಂದು ವೀರ ಯೋಧರ ದೇಶ ಪ್ರೇಮ ಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸೋಣ. ಸೌಂಡ್ ಅಲ್ಲಲ್ಲ, ಅವ್ರ ಟಿ ಶರ್ಟ್ ಹೊಸ ನಮ್ಮ ಅದಾವ, ಹೊರಗೇನು ಯಾವ ಇಲ್ಲ ಇಲ್ಲ. ಪುನೀತ ದಾದಾ, ಏ ದಾದಾ ದಾದಾ
ಅಣ್ಣ ಸ್ವಲ್ಪ ಸೌಂಡ್ ಬಂದಿನವ್ರು ಸರಿ ಅಣ್ಣ, ಅಲ್ಲಿ ಸೌಂಡ್ ಬಂದಿದ್ದವ್ರು ಸರಿ, ದಯವಿಟ್ಟು ಕುಂದ್ರಿ ಅಣ್ಣ. ಕುತ್ಕೊಂಡ್ ಕಾರ್ಯಕ್ರಮ ನೋಡ್ರಿ, ಎಲ್ಲರಿಗೂ ಕಾಣ್ತೈತಿ. ಕುತ್ಕೊಂಡ್ರೆ ಹಿಂದಿನವ್ರಿಗೆ ಕಾಣ್ತೈತಿ. ದಯವಿಟ್ಟು ಎಲ್ಲ ಕುತ್ಕೊಂಡ್ ಕಾರ್ಯಕ್ರಮ ನೋಡ್ರಿ ಅಣ್ಣ, ನಿಂದ್ರಬೇಡ್ರಿ ಯಾರು ಯಾರು ಒಂಟಗಾಲ ಮೇಲೆ ನಿಂದ್ರಕ್ ಹೋಗ್ಬೇಡ್ರಿ ಅಣ್ಣ. ದಯವಿಟ್ಟು ತಳ ಕುತ್ಕೊಂಡ್ ಕಾರ್ಯಕ್ರಮ ನೋಡ್ರಿ, ಯಾಕಂದ್ರೆ ಇದು ನಿಮಗೋಸ್ಕರ ಎರಡು ಗಂಟೆ ತನಕ ಕಾರ್ಯಕ್ರಮ ನಡೀತಾ ಕಾರ್ಯಕ್ರಮ
ಬಹಳ ದೂರದಿಂದ ಬಂದಿವ್ರಣ್ಣ, ಸುಮಾರು ಮುನ್ನೂರ ಮುನ್ನೂರ ಚಿಲ್ಲರೆ ಕಿಲೋಮೀಟರ್ ನಿಮ್ಮ ಊರಿಗೆ ಕಾರ್ಯಕ್ರಮಕ್ಕೆ ಬಂದೀವಿ. ನಿಮ್ಮ ಸಹಕಾರ ಬಹಳ ಮುಖ್ಯ. ಇಲ್ಲಣ್ಣ ನಾವು ನಿಂತ ನೋಡ್ತೀವಿ ಕಾರ್ಯಕ್ರಮ ಅಂದ್ರೆ ಹಿಂದೆ ಬಂದ್ಬಿಡ್ರಿ. ಚಕ್ಕ ಸೌಂಡ್ ಬಾಕ್ಸ್ ಬಿಟ್ಟು ಬರ್ರಿ, ದಯವಿಟ್ಟು ಅರ್ಥ ಮಾಡ್ಕೊರಿ, ಯಾಕೆ ಪದೇ ಪದೇ ಹೇಳ್ತೀವಿ. ಏಯ್ ಡಿಸ್ಕೋ ಲೈಟ್ ಆರ್ಸ, ನನ್ನೇನ್ ಡ್ಯಾನ್ಸರ್ ಬಾಯ್ ಮಾಡಿ ನೀ.
ದಯವಿಟ್ಟು ಒಂದು ವಿನಂತಿ, ನಾನು ಹೋಗ್ಬೇಕಾದ್ರೆ ಒಂದು ನಿಮ್ಗೆ ವಿನಂತಿ ಮಾಡ್ಕೊಂತೇನೆ, ಯಾರೂ ಜಾಸ್ತಿ ಗದ್ದಲ ಮಾಡೋದು, ಕುಕ್ಕಿ ಹಾಕೋದು ಅಥವಾ ಏನಾರೇ ಜಗಳ ತೆಗೆಯೋದು ಅಥವಾ ಏನಾರ ದಯವಿಟ್ಟು ಏನೋ ಮಾಡಕ್ ಹೋಗ್ಬೇಡ್ರಿ. ಕಲಾವಿದರಿಗೆ ನೀವೇನಂದ್ರೆ ಎಲ್ಲೆಲ್ಲರ ದಾಬಾದೊಳಗೆ ಅಲ್ಲಿ ಎಲ್ಲೆಲ್ಲರ ಖರ್ಚು ಮಾಡ್ತೀರಿ, ಕಲಾವಿದರಿಗೆ ನಿಮ್ಮ ಕಡೆಯಿಂದ ಏನಾಗ್ತದೆ ಅವ್ರು ಆ ಥರ ಖುಷಿ ಪಡ್ತಾರೆ. ಅವ್ರಿಗೆ ಏನಂತಂದ್ರೆ ನೀವು ದಾನವನ್ನು ಮಾಡಿ ಅವ್ರ ಜೀವನ ಇರೋದೇ ಇದ್ರ ಮೇಲೆ, ಹೊಟ್ಟೆ ಇರೋದೇ ಅದ್ರ ಮೇಲೆ. ಅದಕ್ಕೆ ಆ ಥರ ದೇವರ ಥರ ಪ್ರೀತಿಸ್ತಾರೆ. ಅವ್ರ ದುಡಿಮೆದ ಆ ದುಡಿಮೆಗೆ ಬೆಲೆಗೆ ಗೌರವ ಕೊಟ್ಟು ಅಂತ ಕಲಾವಿದರನ್ನ, ಕನ್ನಡದ ಕಲಾವಿದರನ್ನ ನಾವು ಬೆಳೆಸೋಣ ಅಂತಕ್ಕಂಥ ಮಾತನ್ನ ಒಂದು ಸರಿ ಜೋರಾದ ಚಪ್ಪಾಳೆ ಬರಲಿ, ದಾನ ಧರ್ಮ ಮಾಡಿ ಸ್ವಲ್ಪ.
Thank you ಅಪ್ಪಾಜಿ, ಧನ್ಯವಾದಗಳಂತ ಹೇಳ್ತಾ ಕರುನಾಡ ಕಲಾವಿದರು, ನಾನು ಹೈದರಾಬಾದ್ ಕರ್ನಾಟಕದ ಕಲಾವಿದ. ನೀವು ದೊಡ್ಡಪ್ಪನ ಮಕ್ಕಳು, ನಾವು ಕಾಕನ ಮಕ್ಕಳು. ನಾಯನ್ ದೂರ ಲವಲ್ಲ, ಇಲ್ಲೇ ಕೊಪ್ಪಳ ಜಿಲ್ಲಾದವ. ಎಲ್ಲರೂ ಆರಾಮದಿರಲ್ಲ ಹುಲಿಗಳ? ಈಗ ಪರಿ ಬರಿ ಹಾವಾದ್ವಿ. ಇನ್ನು ಮೂರು ತಾಸು ಹಡ್ಡಿ ಬಡ್ಡಿ ಕಡಿ ಚಲೋ. ಇನ್ನ ದಯವಿಟ್ಟು ಯಾರೋ ಮ್ಯಾಗ ಸೆಲ್ಫಿಗೆ ಬರ್ಬೇಡ್ರಿ, ನಾ ಕೈ ಮುಗಿತೀನಿ. ಮುಗುದಿಂದ ಬೇಕಾದ್ರೆ ಒಂದ್ ತಾಸು ಶೆಡ್ ಒಯ್ರಿ ಅಂತ ನನ್ನ ನಡುವೆ ಬಂದ ಕಾರ್ಯಕ್ರಮ ಅಸ್ವಸ್ಥ ಮಾಡಬೇಡ್ರಿ. ಯಾಕಂದ್ರೆ ಕಮಿಟಿ ಹುಡುಗರು ಭಾಳ ಕಷ್ಟಪಟ್ಟು ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ. ಯಾಕಂದ್ರೆ ನಾ ದೂರ ಐತನ, ನನಗೆ ಆಗಂಗಿಲ್ಲ ಅಂದ್ರೆ ನೀ ಎಟ್ಟು ಕೇಳತಿ ಕೇಳೋಣ, ನಾವು ಕೂಡ ಗಟ್ಟಿದೀವಿ, ನೀ ನಮ್ಮ ಊರಿಗೆ ಬರ್ಬೇಕಂತ ಕರೆಸ್ಕೊಂಡಾರ. ನಿಜವಾಗಿ ಅವ್ರ ಪ್ರೀತಿಗೆ ನಾವ್ ಯಾವತ್ತೂ ಸದಾ ಚಿರುಣಿಯಾಗಿರ್ತೀವಿ. ಆಧಾರ್ ಕಾರ್ಡ್ ಮಂದಿ ಅದೇ ಹೋಗಿರಿ ಅದರ ಏ ತುಮಾರ ಮಂದಿ ಸೋಜಾ ಕ್ಯಾರೆ ಬಬ್ಬಿ.
ಕ್ಯಾಕೆ ಬರ್ರಿ, ಕ್ಯಾಕೆ ಬರ್ರಿ, ಬರ್ತಾಳ.
ನಮ್ಮ ಮಂದಿ ಅದಾರ ನೋಡಲ್ಲಿ, ಅದಿರಿಲ್ಲವಾ?
ಏ ಅಣ್ಣ, ಇವನು ಡೌನರ್ ಮಾಡ. ಏ
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು. ಹಾ ಅದಿವಿ.
ಅಯ್ಯೋ, ನೋಡ್ದೇನ ನೋಡ್ದೇನ ಚಪ್ಪಾಳಿ ಸೌಂಡಿಗೆ ಓಸು ನಾವೆಲ್ಲ ಹಾರಿದವು.
ಹಲೋ, ಏನದು? ಇಲ್ಲ, ನಾವು ಬಡಿದು ಅಷ್ಟೇ, ಮತ್ತು ಸೂಕ್ಷ್ಮ ನಾವು.
ನಂಬುದು ನೋಡಿ ಹುಲಿಗಳೇ.
ಹೆಣ್ಣು ಹುಲಿಗಳು,
ಯಾವ ಹುಲಿಗಳು?
ಹೆಣ್ಣು ಹುಲಿ, ಟೈಗರ್.
ಹುಲಿ ನೀವು ಮತ್ತೆ ಇಲ್ಲಿ ಯಾಕದಾವ?
ಹೌದು. ಮತ್ತ ಮತ್ ನೀವ್ ಯಾಕೆ ಹುಲಿ ಅಂದ್ರಿ?
ಅಭಿ, ಇವು ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ ಇವು.
ಅಯ್ಯ, ನನಗೆ ಗೊತ್ತೈತಿ, ಮನ್ಯಾಗ ಬಂದ್ಮೇಲೆ ಏನ್ ಆಗ್ತಿರ ಅನ್ನೋದು ಗೊತ್ತೈತಿ. ಇಲ್ಲಿ ಆಗ್ತಿರ್ರಿ ನೀವು ಮನ್ಯಾಗ ಬಂದ್ಮ್ಯಾಗ.
ಅವೇ ಬ್ಯಾಡ, ಮೊದಲ ಎಲ್ಲಿ ಬಂದಿವಿ ಗೊತ್ತೈತಿಲ್ಲ?
ಏನದು? ನಾವ್ ಎಲ್ಲಿ ಬಂದೀವಿ?
ಇಲ್ಲಿ ಹೊಳಿ ಯಾವ್ದೈತಿ ಗೊತ್ತೈತೇನ?
ಓ ಗೊತ್ತು, ಭೀಮಾ ನದಿ.
ಭೀಮಾ ನದಿ ಅನಬೇಡ.
ಹಾ, ಮತ್ತ
ಭೀಮಾ ತೀರ ಐತಿ.
ಆ ಸಮಾಧಾನ ಸಮಾಧಾನ. ನಾ ಬಿಜಾಪುರ ಹುಡುಗಿ ಬಂದೀನಿ, ಮಿರ್ಚಿ ಮಸಾಲ ಅದೀನಿ, ಹುಷಾರ್ ರೌಡಿ ಬೇಬಿ ಅದೀನಿ ನಾ.
ಅಯ್ಯ, ನನ್ನ ಮಿರ್ ಮಿರ್ಚಿ ಮಸಾಲ ಮಕ ನೋಡ, ತೋತ್ ಡಬರಿ ಆಗೈತಿ.
ನೋಡಕ್ ಮಾತ್ರ ಹಿಂಗಿರ್ಬೇಕು ನಮ್ಮ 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 ಗರ್ಜನೆ.
ನಾ ನೋಡಾಕ ಹಿಂಗ ಅದಾಳ ಇನ್ನ.
ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನೀವು, ಇಲ್ಲಾಂದ್ರೆ ಅಸಹ್ಯ ಮಾಡ್ದೆ ನೋಡು. ಹಾ
ಅವೇ ಅಲ್ಲೊಂದ್ ಎಂಟು ಮಂದಿ, ಇಲ್ಲೊಂದ್ ಎಂಟು ಮಂದಿ, ಇಲ್ಲೊಂದ್ ನಾಲ್ಕು ಮಂದಿ ಕೂತಾರ.
ಹಾ
ನಮ್ಮ ಬಳಗ ನೋಡಿ ಎಲ್ಲಿ ನೋಡ್ತಿ ನೋಡ ಅಲ್ಲಿ ಅದ
ಆ ಇರ್ಲಿ, ನಾವು ಮನ್ಯಾಗ ಕೆಲಸ ಮಾಡಿ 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 ಸುಸ್ತಾಗೈತಿ, ಮಕ್ಕೊಂಡಿರ್ತೀವಿ ನಾವು.
ಮಕ್ಕೊಂಡಿರ್ತೀರಿ
ಮತ್ ನಿದ್ದೆ ಬಂದಿರ್ತೈತಿ.
ಅಂತ ಹಂಗಾರ ಹೇಳ ಏನೇನ ಕೋಡಿ.
ಹಾ, ಮತ್ತೆ ಇವ್ರ ಏನಿಲ್ಲ ತಿಂತಾರ, ಆರಾಮ್ ಹಣ್ಮಂತಾರ ಕುಂದಿರ್ತಾರ, ಏನಿಲ್ಲ ಇವ್ರದ್ದು.
ಹಾ, ನಾವು ತಿಂತೀವಿ ಅವ್ವ, ನಾವು ಮಾಡಿ ಹಾಕಿ ನಾವು ದುಡಿದ್ ಹಾಕ್ಲಿಕ್ಕಂದ್ರೆ ಇವ್ರೇನೋ ಮಾಡಿ ಹಾಕ್ತಿದ್ರು ಕಾಕಾ.
ಹಾ, ಏನ್ ದುಡ್ದು ಹಾಕೋದು, ನಾ ನಿಮಗ್ ದುಡ್ದೋಕ ಪರಿಸ್ಥಿತಿ ಬಂದೈತಿ.
ನೀವೆಲ್ಲ ದುಡಿತೀರಿ ಅವು ಎರಡ್ ಸಾವಿರ ರೂಪಾಯಿ ಪುಗುಸಟ್ಟಿ ಸಿಗುತ್ತಾ ಹಾರಾಡ್ತೀರಿ.
ಏ ಅವ್ರನ್ನ ಸುಮ್ನೆ ಕೊಡ್ತಾರನ?
ಹಾ,
ಹಾ, ನಾ ಎಲ್ಲ ಓಟ್ ಹಾಕಿರ್ತೀವಿ, ಅದಕ್ಕೆ ಕೊಡ್ತಾರ.
ಯಾವ ಮಗ ಹಾಕಿ
ಕಾಂಗ್ರೆಸ್ದವ್ರಿಗೆ,
ಸತ್ಯ ನೀ ನನ್ನ ಕೈಯಾಗ ಇವತ್ತ.
ಸಿದ್ದರಾಮಯ್ಯ.
ಅಪಿ, ದೀಪ ಯಾವುದಾದರೇನು,
ಹಾ ಹಾ
ಅದರ ಬೆಳಕು ಬಹಳ ಮುಖ್ಯ. ಪಕ್ಷ ಯಾವುದಾದರೇನು, ಆಳುವಂತ ವ್ಯಕ್ತಿ ಮುಖ್ಯ.
ಹೌದನ? ಹಾ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ದ. ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ನೀನು ಏಳ್ನೂರ ಐವತ್ತು ಕೊಡ್ಬೇಕ ನಿನಗೇನ? ನಮ್ಮ ಮೂಲ ಗಾಯಕರು ಈಗಿನ ಹುಡುಗಿಯರ ಕಾಲೇಜ್ ಹೋಗುತ್ತಾರ ಕಲಿಯುವುದಕ್ಕೆ ಅವರಲ್ಲೋ,
ಆ ಇದು ಲಿರಿಕ್ಸ್ ಬರ್ಕೊಟ್ಟದ್ ನಾನೇ, ಸಾಹಿತ್ಯ ಬರ್ಕೊಟ್ಟಿದ್ ನಾನ. ಯಾಕ
ನೀ ಯಾವಾಗ ಬರೆದು ಕೊಟ್ಟಿ? ಅವತ್ತ ಸುಚ್ಚಪ್ಪ ನೀವ ಮೊದಲು ಬೇಸಿದ್ದವ.
ಯಾಕ ಈಗೇನಾಗೈತಿ?
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಲಕ್ಷ್ಮಿ?
ಹಾ
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ?
ಹೌದಾ ಹುಲಿ?
ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆರ್ ಸಿ ಬಿ ಕಪ್ ನಮ್ಮದ ಐತಿ.
ಅಯ್ಯೋ ಇವ್ರು ಕನಸು ಕಾಣತ್ತಾರ. ಯಾವ್ದು ಒಂದು ಗೆದ್ದಿಲ್ಲ ಪಾಪ ಇವ್ರು.
ನೀವ್ ಎಷ್ಟ್ ಗೆದ್ರಿ?
ಏ ನಾವು ಐದು ಗೆದ್ದೀವಿ ನಾವು, ಸಿ ಎಸ್ ಗೆದವ್ರು.
ಐದು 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 ಕಪ್ ಮಡಿಚಿ
ಐದು ಐದು. ಹಾ ಹೌದು. ಏಯ್! ಏಯ್! ಪಾಪ ಯಾವ ಹೊಟ್ಟೆ ಕಿಚ್ಚವ್ರಿಗೆ ಏನು ಗೆದ್ದಿಲ್ಲ ಅಂತೇಳಿ.
Hello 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 hello. Okay, ಈಗ ಮಾತಾಡ.
ಯಾಕ ಯಾಕ ಆಕೆ ಹಂತಾಕೆ ಹಂತಾಕೆ?
ಇಲ್ಲ ಇಲ್ಲ, ತಪ್ಪಾಯ್ತ.
ಹಾ ಮೂದೇವತ್ಯ. ಹಾ ಈ ದಿಕ್ಕೆ ಡಿಗ್ರಿ ಮೂದೇವಂತ್ಯ ಅಲ್ಲ ನಾ ಹೇಳ.
ಅಲ್ಲ ಇಟ್ಟು ಕ್ಯೂಟ್ ಆಗಿ ಸ್ಮಾರ್ಟ್ ಆಗತೀನಿ ನನಗೆ ಹಂಗಂತಿ.
ಏಯ್ ನಿಮ್ಮ ಅವ್ನ ನಿನ್ನ ಕ್ಯೂಟ್ ಅಂದವ ಯಾವ
ಏ ಹೇಳ್ರಿ ಅಣ್ಣಗೌಡ್ರಿ, ನಾ ಹೆಂಗ್ ಕಾಣತ್ತೀನ್ರಿ?
ಗ್ಯಾಸ್ ಒಲಿ ರಿಪೇರ್ ಮಾಡೋಕ್ ಬಂದಾರ್ರಿ.
ಅದು ನಾವಲ್ರಿ, ಆಕ್ಚುಲಿ ಗಂಡ್ ಮಕ್ಳು ಮಾಡೋದು.
ಅವಿ ತಡಿ ಒಂದ್ ನಿಮಿಷ, ನಿನ್ನ ಕ್ಲಿಯರ್ ಮಾಡಿಬಿಡ್ತೀನಿ ಇವತ್ತ.
ಹಾ ಹಾ
ಮಿಯಾ ಕಲಿಪಾ, ನೀ ಸೈಡ್ ಸರಿಪಾ. ಒಟ್ ನಂದೊಂದ್ ಎಲ್ಲಿ ಇಲ್ಲ ತಾನು.
ಹೇಳು.
ಲಕ್ಷ್ಮಿ ನೋಡ ಕೆಟ್ಟ ಮಂದಿ ಬಂದ್ರಿ ಕೈ ಎತ್ತರಿ.
ಅಕ್ಕ ಎತ್ರಿ, ಅಣ್ತಂಬ್ರು ಎತ್ರಿ
ಒತ್ತಾಯ ಮಾಡಿ ಎತ್ತಿಸ್ಬ ನಮಗ, ಮನಸ್ಸಿಂದ ಎತ್ತಬೇಕು.
ಎತ್ರಿ.
ಲಕ್ಷ್ಮಿ ನೋಡ ಕೆಟ್ಟ ಮಂದಿ ಬಂದಿರಿ ಕೈ ಎತ್ರಿ. ಹಾ ನಾಲ್ಕು ಮೂರು ಆರು ಮೂರು ಒಂಬತ್ತು ಹತ್ತು ಹನ್ನೊಂದು. ಮೈಲಾರಿ ನೋಡ ಕೆಟ್ಟ ಮಂದಿ ಬಂದಿರಿ. I can't believe this.
ಇಲ್ಲ ಅವ್ರಿ ಎತ್ತ ಅನ್ನಕತ್ತಾರು ಸುಮ್ನೆ ಹೋತ್ ಮಾನ ಮರ್ದ ಹೋಗ್ತದ ಅಂತ ಹೇಳಿ.
ಅವಿ ಸಾಯುತನ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ, ಆದ್ರೆ ನಮ್ಮ ದೋಸ್ತಿ ಬಳಗೆ ಎಲ್ಲಿದ್ರು ಬರ್ತಾವ.
ಹಾ ಹಾ ಅಯ್ಯೋ ಸ್ನೇಹ ಅಂತ ಒಳಗೊಳಗೆ ಕೆಚ್ಚಿ ಹೋಗ್ತಾರು.
ಅಭಿ ಅದು ಕ್ಯಾಚ್ ಅಲ್ಲ, ಸ್ಕ್ಯಾಚ್ ಸ್ಕ್ಯಾಚ.
ಹಾ ಅದೇ ಅದೇ
ನಿಮ್ಮ ನಿನ್ನ ಕೈಯಾಗ ಕನ್ನಡ ಶೆಕ್ಕ.
ಹೌದು. ಆಕ್ಚುಲಿ ನಾವು ನಿಮ್ಗೆ ಹಿಂದೆ ನಾವೇ ಆಸರಾಗೋರು, ಧೈರ್ಯ ಹೇಳೋರು ನಾವ. ಹೆಣ್ಮಕ್ಳು ಹೆಣ್ಮಕ್ಳು ಬರ್ತಾರ, ಗಂಡ್ಮಕ್ಳು ಬರಂಗಿಲ್ಲ.
ಅವಿ ಬ್ಯಾಡ ಬ್ಯಾಡ.
ಯಾಕ?
ನೀವು ಚಂದ ಇದ್ರಿ ಅಂದ್ರೆ ಉತ್ತರ ಕರ್ನಾಟಕದಾಗ ಎಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು?
ಅಯ್ಯೋ ಅವ್ರು ಸುಮ್ ಕೂತಿದ್ರೇನು ಹಂಗೆ ಸುಮ್ ಏನೋ ಬರ್ದಾರ ಅವ್ರು.
ನೀ ಬರ್ದೆಲ್ಲ ಹೇಳು ಒಂದ್ ಆಟ.
ಏ ನಾನು ಬರ್ತೀನ್ರಿ, ಹೇಳೇನ್ರಿ?
ಹಾ ಹೇಳ. ಆತತ್ತ ಹೋಯ್ ಬಾ ಬೇಕಾರ. ಅವ್ರಿಗೆ ಹೇಳುವ ಹಾಳೇನ ಅಂತ ಕೇಳುವ.
ನಾ ಹಾಡ್ಲೇನ್ರಿ?
ಏಯ್ ಮಾತ್ರ ವಾಚಿಗೆ ಮುಂದೆ ಹೋದ್ರೆ ಹಾಳಿ ಬರೋದಲ್ ಬಾ ನೀ.
ಯಾವ್ದು ಹಾಡ್ರಿ ನಾ ಬರ್ದಿದ್ದು? ಕವನ ಹೇಳೇನ?
ಯಾವ್ದ್ರಲ್ಲ ಹಾಡ? ಹಾ ಹೇಳ.
ಕವನ ಹೇಳ, ಕವನ ಹೇಳಿ. ಹಾ
ಅಯ್ಯೋ
ಹಾ, ಯಾರ್ಯಾರ ಬರತೀರೋ ನೀವು?
ಕುಂದ್ರೋಗ.
ಯಾಕ?
ಅವಸರ ಮಾಡಿ ಹೋದೇವನ್ನಕ್ಕ ಎನ್ ಎಚ್ ಫೋರ್ ರೋಡ್ ಐತಿ ಇಲ್ಲಿ. ನಿಮ್ಮ ಮೌನ ತೆಗ್ಗನು ಕೆರೆ ವಾಡ್ಡಾಗ್ಯಾವು. ಯಾರ್ಯಾರು ಬರ್ತೀರಂತ ಕಾಬಿನೆಲ್ಲ ತೊಗೊಂಡೋಗಿ ಹಿಡಿದು ಬಾವು ಕಾಣಿಸ್ಯಾರ.
ಏ ಇಲ್ಲ, ನಿಮಗೇನ್ರಿ ಭೌಕಂದ್ರೆ ಏನ್ರ ತಿಳಿತಾ?
ಅಯ್ಯ ನಿಂಗೆ ಗೊತ್ತಿಲ್ಲ
ನಿಮಗೇನ್ರ ತಿಳಿತಾ?
ಅಪ್ಪಿ, ಅವ್ರಿಗೆ ಗೊತ್ತೈತಿ. ಮೊದಲ ಹೊಳಿಸಾಲ ಮಂದಿ
ನನಗ್ ತಿಳಿಲಿಲ್ಲ.
ಎಲ್ಲಿ ಯಾವ ಕಂಟೆ ಎಲ್ಲಿ ಏನದು ಯಾವ ನವಿಲು ಎಲ್ಲಿ ಅಡ್ಕೊಂಡವು ಎಲ್ಲ ಗೊತ್ತೈತಿ ಅವಕ್ಕ.
ಅಯ್ಯೋ ಗೊತ್ತಿದ್ರೆ ಚಲೋ ಆತ್ ಬಿಡು. ಹಾ, ಯಾರ್ಯಾರ ಬರತೀರೋ?
ಹಾ ಎಲ್ಲಿ ಮೆಟ್ರ ಹೇಳ ಮತ್ತ ಹೇಳ ಹೇಳ್ತೀನಿ ಅವ್ರಿಗೆ.
ಅದು ಎಲ್ಲಿಲ್ಲ ಅನ್ನೋದು ಕವನ ಬರ್ದೀನಿ ನಾನು.
ಹಂಗ ಜಲ್ಲಿ ಜಲ್ಲಿ ಪೂಚ.
ಹಾ ಹಾ, ಯಾರ್ಯಾರ ಬರತೀರೋ?
ಏಯ್ ನೀವಿಬ್ರು ಖಾಲಿ ಇದ್ರಿಲ್ಲ ಬರ್ರಿ ಮತ್ತ.
ಏ ಯಾಕ ಯಾಕ ಅವ್ರಿಗೆ ಕರಾಕತ್ತಿ ಕುಂತವ್ರಿಗೆ?
ಅಲ್ಲ ಅವ್ರಿಬ್ರು ಎಷ್ಟು ಜೀವನ ಬ್ಯಾಸರಾಗಿರ್ಬೇಕತ್ತಿನ್ನ.
ಅಯ್ಯ ಅವ್ರ ಹುಡುಗಿ ನೆನಪು ಬಂದಿರ್ಬೇಕು, ಅದಕ್ಕೆ ಮುಂದೆ ಬರ.
ಹಾ ಅವಿ ಹುಡುಗಿ ನೆನಪಾಗಿ ಅಲ್ಲಿ ಗೊತ್ತಿಲ್ಲ ಅವರು.
ಮತ್ತ
ಕಾರ್ಯಕ್ರಮ ನಡೆದೈತಿ, ಅವನು ಕಿರಿಕಿರಿ ಮಾಡ್ಬಾರ್ದಂತ ನಮ್ಮ ಕಮಿಟಿ ಹುಡುಗರು ಮ್ಯಾಗ ಕೂತು ಕಣ್ಣು ಹಾಕಾತಾವಲ್ಲೇ ಬೆಂಕಿ ನೀವು.
ಅಯ್ಯ ನಾ ಕಾಣ ತಕ್ಷಣ ಕುಂತೇನೋ, ಇರ್ಲಿ ಬಿಡು, ಕಾಣತೀನಿ.
ಹ್ಮ್ ಏನ್ ದೊಡ್ಡ ನಾವು ಸನ್ನಿಲಿ ಅನಿಕಿ. ಅಣ್ಣ ಬತ್ತು ಅಣ್ಣ, ಏ ಸುರೇಶ ಇವತ್ತು ಬತ್ತು ನೋಡು. ಹಾ
ಹಾ ಇರ್ಲಿ. ಹಾ, ಯಾರ್ಯಾರ ಬರತೀರೋ ನೀವು?
ಹಾ
ಯಾರ್ಯಾರ ಹೋಗತೀರೋ?
ಅಪ್ಪಿ ಅದು ನಿಮ್ಮ ಮನಿ ಪರ್ಸನಲ್ ಅದು, ನನಗೆ ಯಾಕೆ ಬೇಕು ಬಂದು ಹೋದಾರದ?
ಏ ಅದು ಮುಂದೆ ಕೇಳು, ನಾ ಇನ್ನ ಮುಂದೆ ಹೇಳ್ತೀನಿ.
ಏನ್ ದತ್ತು ಬಂದಿದ್ದಾನ ಮತ್ತ?
ಅಣ್ಣ ಕೇಳ್ರಿ. ಹಾ,
ಅಣ್ಣ ನಿಮ್ಮವ್ರ ಅಣ್ಣ ತಮ್ಮ ಅಂದ್ರೆ ಕಿವಿನ ಕೇಳೋದಿಲ್ಲ ಇವ.
ಮತ್ತೇನನ್ಬೇಕು? ಏ ಮತ್ತೇನನ್ಬೇಕ್ರಿ ನಿಮಗ? ಏನನ್ಬೇಕ್ರಿ ನಿಮಗ? ಅಲ್ಲ
ನಿಮ್ಗೆ ಒಟ್ಟರಿಗೆ ಮಾವ ಅಂದ್ರೆ ಈಡ ಆಗೋಲಕ್ಕಿ ನಿಮ್ ಕೈಯಾಗ.
ಏ ಏನ್ ಬರ್ಗಿಟ್ರಪ್ಪ?
ಏಯ್ ಒಮ್ಮೆ ಮಾವ ಅಂದ ನೋಡು, ಅಫಜಲ್ಪುರ್ ತಾಲೂಕ್ನ್ಯಾಗ ಎರಡು ಪ್ಲಾಟ್ ನಿನ್ನೂ ಅಕ್ಕಾವ್.
ಯಾಕ? ಆ ಇಲ್ಲ, ಮಾವ ಅನ್ನಂಗಿಲ್ಲ, ನಾ ಅಣ್ಣ ತಮ್ರು ಅಂತೀನಿ.
ಬ್ಯಾಡ ಬಾ ಅವಿ ಮಾಮ ಅಂತ ಮತ್ತೆ ಕೆಳಗಿಳ್ದೀನಿ.
ಹಾ, ಯಾರ್ಯಾರ ಬರತೀರೋ ನೀವು?
ಹಾಗ
ಯಾರ್ಯಾರ ಹೋಗತೀರೋ?
ಹಾ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ?
ಹೌದ್ ಹೌದ್ ಹೌದ್.
ಬೆಣ್ಣಿ ಹಂಗ ಇರತೀರೋ? ಬೆಣ್ಣಿ ಹಂಗ ಮಾತ ಹೇಳತೀರೋ? ಬೆಣ್ಣಿ ಹಂಗ ಇರತೀರೋ? ಬೆಣ್ಣಿ ಹಂಗ ಮಾತ ಹೇಳತೀರೋ? ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡ್ತೀರೋ? ಏ ಚಪ್ಪಾಳೆ ಚಪ್ಪಾಳೆ ಬರ್ಲಿ.
ಏಯ್ ಆ ಲಾಸ್ಟ್ ಲೈನ್ ಇನ್ನೊಮ್ಮೆ ಹೇಳ.
ಹ್ಮ್ ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡ್ತೀರೋ?
ಇನ್ನೊಮ್ಮೆ ಇನ್ನೊಮ್ಮೆ ಅದ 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 ಅದ.
ಅದ ಆಡ್ಬೇಕಾ? ಹಾ, ಹುಡುಗ್ಯಾರ ಹಿಡಿದು
ಚಂದಾಗ ಏ ಚಂದಾಗ ನಿಧಾನ ಹೇಳು, ಇದು ಫುಲ್ ಅರ್ಥಗರ್ಭಿತವಾದ ಲೈನ್ ಇದು.
ಏನೇನ ಏನ್ ಗೊತ್ತದ ನಮಗ್ ಮರ್ಯಾದೆ ತೆಗಿಯಕತ್ತಿನ,
ನೀನು ಮರ್ಯಾದೆ ನಾ ತೆಗಿಯಕತ್ರಿ, ನೀ ಯಾಕೆ ಗಿಡ ತಪ್ಪಲದಿ ಹಾಡ್ನಿ ಹೇಳ್ತನ.
ನೀನು ಹೊಗಳಕತ್ತಿಲ್ಲ ನಾ.
ನಾ ಉತ್ತರ ಕೊಡ್ಲಾರ್ದ ಕುಂದ್ರ ಮಗನ ಅಲ್ಲ ಹಾಡ್ನಿ.
ಹಾ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡ್ತೀರ
ಹಾ ಏಯ್ ಬೋಬ್ನಿ, ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿ ಜೀವನ ಮಾಡಿದ್ರೆ ನಾವ್ಯಾಕೆ ಆಂಟೆ ಸಹವಾಸ ಮಾಡ್ತಿದ್ವಿ ದೋಸ್ತ?
ಯಾಕ? ಅಯ್ಯ, ನೀವು ಮೊದಲು ನೀವು ನೀ ಎತ್ತಾಗಿರ್ರಿ.
ಹಾ, ನೀವು ನಿಯತ್ತಾಗಿರ್ರಿ ಮೊದಲ.
ಹಾ, ಮೊದಲ ಶ್ರೀಕೃಷ್ಣ ಪರಮಾತ್ಮ ನಂಗೆ ಆಡ್ಬೇಡ್ರಿ, ಶ್ರೀರಾಮ ಶ್ರೀರಾಮಚಂದ್ರ ನಂಗಿರ್ರಿ.
ಯಾರು ಯಾರು
ಗಂಡ ಮಕ್ಳಿಗೆ ಹೇಳಾತೀನಿ.
ನಾ ಹೇಳಿ? ಹಾ ಬ್ಯಾಂಕ್ ನೀ ಫುಲ್ ಡೀಪ್ I love ಮಾಡ್ಯ ನೋಡ
ಅಯ್ಯೋ ತಮ್ಮ, ಹೌದಾ?
ತಮ್ಮ. ನಿಮ್ಮವ್ರು ಎಲ್ಲ ಚಂದ ಇದ್ದ ಹುಡುಗ್ಯಾರ ಅಣ್ಣ ತಮ್ಮ ಅಂದ್ರೆ ನಾವೇನ್ ಮಠಕ್ಕೆ ಹೋಗುದ ಹಂಗ?
ಅಯ್ಯ, ಇಲ್ಲಿ ಮುದುಕರು ಬಂದ್ರಿಲ್ಲ?
ಏ ಅಪಿ ಬ್ಯಾಡ, ಇನ್ನೂ ಹುಡುಗರು ಚಲೋ ಇಲ್ಲಿ, ಮುದುಕರು ಮಾತ್ರ ನಿನ್ನ ಹರಿದತ್ತೆತ್ತಾರ ಅವ್ರು.
ಯಾಕ ಯಾಕ? ಅಯ್ಯ ಮಾವ,
ವಾವ್ ಸೂಪರ್ ಕಾಕ, ನಮ್ಮ ಕಾಕನ ಮೂಗ ಹಿಂಗೈತಿ.
ಹಿಂಗೈತಿ
ಆ
ಇನ್ನ ಮನಸ್ಸು
ಬಾ ಮುಗ್ದಿನ ನೋಡುನಂತ ಮತ್ತವ ಈಗ ಪಾಳಿ ಹಚ್ಚಾನ.
ಮನಸ್ಸು ಎಷ್ಟು ದೊಡ್ಡದೈತಿ
ಓಕೆ thank you. ಬರ್ಲಿ ಜೋರ ಚಪ್ಪಾಳೆ. ಈಗ ಕೇಳಿ, ನಮ್ಮ ಕೈ ಇದ್ದಾರ ಚಪ್ಪಾಳೆ ಹೊಡಿರಿ, ಅಂಗವಿಕಲರ್ ಇದ್ದಾರ ಸುಮ್ಮ ಕುಂದ್ರಿ. ಹಾ ನೀ ಬ್ಯಾಂಕ್ ಬದ್ರು ನೀ ಬರ್ಲಿ ಜೋರ ಚಪ್ಪಾಳೆ.
ಹೊಡ್ರಿ ಅಣ್ಣಗೌಡ್ರೆ, ಚಪ್ಪಳ ಹೊಡಿಬೇಕು.
ಹಾ ಸೂಪರ್. ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ ನಿಮ್ ಲವರ್ ಮ್ಯಾಗಾನಿ. ಲವರ್ ಇಲ್ಲ ಚಲೋ ನಿನ್ನ ಜೀವನ. ಇಲ್ಲ ಅಂತ ಕೊರಗಬೇಡ, ಐತೆ ಅಂತ ಮರಗಬೇಡ.
ಏ ಅವರಿಂದ ಉದ್ಧಾರ ಆಗೋರು ನೀವು.
ಜೀವನದಾಗ ಬಿಟ್ಟು ಹೋದಾಕೆ ನಾ ಮಟ್ಟಕ್ಕೆ ಮೆರೆಯಕತ್ತಾಳ ಅಂದ ಮ್ಯಾ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ತಿಂಡಿಲೆ ಮ್ಯಾರ ತೋರ್ಸೋ, ಅದ ಲೈಫ್.
ಅಯ್ಯ, ಅವ್ರೇನು ಸುಮ್ ಸುಮ್ನೆ ಬಿಟ್ಟೋಗಿಲ್ಲ, ನೀವೇನ್ರ ಮಾಡಿರ್ಬೇಕು ಅದಕ್ಕೆ ಬಿಟ್ಟೋಗ್ಯಾರ ಅವ್ರು.
ಅಪ್ಪಿ ನಿನ್ನ ಫೋನ್ ಯಾವ್ದೈತಿ?
ನಂದು ಓಫೋ ಐತಿ, ಎರಡು ಅದಾವು.
ಸಿಮ್ ಎಸ್ ಅದಾವ ನಿಮ್ಮವ್ ನೀನ ಎರಡು ಮೇಂಟೈನ್ ಮಾಡ್ತೀನ, ಮೂರ್ ಮಾಡಬಾರ್ದ?
ಅಯ್ಯೋ ನೋಡ್ರಿ ಅಕ್ಕಗೌಡ್ರ, ಅವ್ರು ಎಡೆಡ್ ಮೇಂಟೈನ್ ಮಾಡ್ತಾರತ್ತ, ಮತ್ ಮನೆಗೆ ಹೋಗಿ ವಿಚಾರಿಸ್ಕೊರಿ ಯಾರ್ಯಾರ ಏನಂತಾರ ಅವ್ರು.
ಅಪ್ಪಿ ಗಣಮಗದೇನು
ಅಯ್ಯೋ ದೇವ್ರ, ಗಂಡ್ ಮಗ ಇದ್ರ ಮಾಡ್ಬೋದೇನು ಮತ್ತೆ?
ಎಷ್ಟು ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್.
ಅಯ್ಯೋ, ಟಗರಿಗೆ ಹೆಂಗ ಸುಮ್ಮನೆ ಮಾಡ್ಬೇಕು, ನಮ್ಮ ಕೈಯಾಗ ಐತಿ ಎಲ್ಲ.
ನೀ ಏನು ಸುಂದ ಮಾಡ್ತೀಯ? ನಿನ್ನ ಕೋಡಿ ಬಿಚ್ಚಿ ಕೈ ಬಿಟ್ರು ಬಿಜಾಪುರ ಮುಟ್ಟುತನ ಗುಮ್ಮಿತ್ತ.
ಈಗ ನಾವು ಲೇಡಿ ಟೈಗರ್ಸ್ ಇದೀವಿ, ಅತಿ ಈಸಿಯಾಗಿ ಮಣಂಗಿಲ್ಲ ನಾವು. ಹಾ, ಆಧಾರ್ ಕಾರ್ಡ್ ಫ್ರೀ ಅದ, ಹೋಗ್ಬಿಡ್ತೀವಿ ಟೂರ್ ಟೂರ್ ಮಾಡಕ್.
ನಾಳೆಗೆ ಹೋಗಲ್ಲ ನಿಮ್ಮವನ್ ಹೊಳಮಳ ಆಧಾರ್ ಕಾರ್ಡ್ ಫ್ರೀದು ಅಂತ ಊರಿಗೆ ಹೋಗ್ಬೇಡ್ರಿ.
ಯಾಕ
ಯಾವ ಏಯ್ ಟ್ರಿಪ್ ಅನ್ನಬೇಡ, ಟೂರ್ ಅನ್ನು.
ಟ್ರಿಪ್ ಮಾಡೋಣ ಎಲ್ಲ. ಹಾ, ಟೂರ್ ಮಾಡೋಣ ಕುಕ್ಕೆ ಸುಬ್ರಹ್ಮಣ್ಯ.
ಏ ಟ್ರಿಪ್ ಮಾಡಕ್ಕೆ ಇನ್ನೇನು ಮೋಟರ್ ಲೈನ್ ಹೊಳಸಾಲ್ ಮೋಟರ್ ಲೈನ್ ಮಾಡಿ ಟ್ರಿಪ್ ಇದ್ದೈತನ?
ಹೇ ಇಲ್ಲ, ನಾವು ಟ್ರಿಪ್ ಮಾಡ್ತೀವಿ. ಹ್ಮ್ ಪರ್ವಸ್ ಮಾಡ್ತೀವಿ.
ಏ ನಿನ್ನ ಮೊಬೈಲ್ ಸ್ವಿಚ್ ಆಫ್ ಆಗ ಇಲ್ಲ ನೋಡ. ಏಯ್ ನೀ ಅಟ್ಟ ಪರಿಗೆಟ್ಟ ಬಂದೆ ಇವತ್ತ ಹೇಳಕ್ಕೆ ಈಗ ಚಿಗೋಗ ಮುಂಜಾನೆ ಮಾಡ್ತೀನಿ, ಬಿಜಿ ದಿನತ್ತ. ಹಾ ಅಣ್ಣ ಕುಂದ್ ಅಣ್ಣ ಇಲ್ಲ ಕೊಡ್ರಿ ಕೊಡ್ರಿ, ಜಾಗ ಐತಿ ಕೊಡ್ರಿ ಅಣ್ಣ ಕೊಡ್ರಿ.
ಅಯ್ಯ
ಒಟ್ಟ ಅರಿವು ಹೊಲಸಕೋತ್ ವಿಚಾರ ಮಾಡಬೇಡ್ರಿ. ರೈತರ ಮಕ್ಕಳದೀವಿ, ದಿನ ಬೆಳಕ್ ಹರಿದ್ರ ಭೂಮ್ಯಾಗ ಬಿದ್ದು ಭೂಮ್ಯಾಗ ಉಳ್ಳಾಡಿ ಬಂಗಾರದಂತ ಬೆಳಿತೀವಿ, ರೈತರ ಮಕ್ಕಳು ಆಗಿಬಿಟ್ಟಿವಿ. ಕೆಳಕ್ ಕುಂದ್ರಿ, ಅರಿಬಿ ಹೊಲಸಾದ್ರೆ ತಲೆ ಕೆಡ್ಸ್ಕೊಬಿಡ್ರಿ. ಲಗ್ನ ಮತ್ತೆ ಇವ್ರ ಮನೆಗೆ ಬಂದಿರ್ತಾರ, ತೊಳೆದ್ ಹಾಕ್ತಾರ. ಹೇಳಿದೆ ಅವ್ರಿಗೆ ನಾ.
ಅಯ್ಯ ನೀವು ವಾಷಿಂಗ್ ಮಿಷಿನ್ ತಂದು ಕೊಡ್ಬೇಕು, ನಾವು ತೊಳೆದು ಹಾಕ್ತೀವಿ.
ಕೈ ಅದಾವಿಲ್ಲ?
ಏ ಅದಾವ.
ಹಾ ಅವ ಹೊಯ್ಕೊತ್ತೋಗನತ್ತ. ಕೈ ಅದಾವಿಲ್ಲ?
ಈಗ ಈಗ
ನಾನು ಅವನ ಮಾನಿ ಕೇಳ್ದಂಗೆ ಕೇಳಿ, ಕೈ ಏನು ಹೊಯ್ಕೊತ್ತಾಗ ಅವನ
ಏಯ್! ಅದು ಇವಾಗ ಚೇಂಜ್ ಆಗೈತಿ, ಕಾಲ ಕಾಲ ಚೇಂಜ್ ಆಗೈತಿ.
ಏನು ಚೀಸದೀವ ಅಣ್ಣ ನೀ ಹಿಂಗ ಮನಿ ಹೋಗಿ ಮತ್ ಚಿಗೋಗಂದಿ ಕಿವಿ ಮಾಡಿ ಹನುಮಪ್ಪ ಆಕೈತಿ.
ಈಗ ಎಲ್ಲದ್ರಾಗ ಮಿಷನ್ ಬಂದವು.
ಹಾಗೆ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ನಮ್ಮ ತಂಡದ ಖ್ಯಾತ ಗಾಯಕಿ, ಆ ಗುಮ್ಮಟ ನಗರಿಯ ಹೆಮ್ಮೆಯ ಗಾಯಕಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕಿ, ನಮ್ಮ ಪ್ರೀತಿಯ ಆತ್ಮೀಯ ಸಹೋದರಿ.
Thank you thank you.
ನಿನ್ನ ಹೆಸರು ಏನಾಯ್ತಲ್ವೇ?
ನನ್ನ ಹೆಸರು ಯಾರಿಗ್ ಗೊತ್ತಿಲ್ಲ?
ಯಾವ ಮಗು ಗೊತ್ತಿಲ್ಲ.
ನನ್ನ ಹೆಸರು ಯಾರಿಗ್ ಗೊತ್ತಿಲ್ಲ ಹೇಳ್ರಿ ಜೋರಾಗಿ. ಮಾವ ನಿನ್ ಗೊತ್ತೇನ?
ಹಾ ಈಗ ಮೈಲಾರಿ, ನಾನ ಲಕ್ಷ್ಮಿ, ಬ್ಯಾಂಕ್ ನಮ್ಮ ಅಣ್ಣ. ಅದು ಅವನ್ ತಪ್ಪಲ್ಲ, ಬ್ರ್ಯಾಂಡಿನ ತಪ್ಪದ. ಹಚ್ ಆ ಈ ಗೀತೆ ನಂತರ ನಮ್ಮ ತಂಡದ ಡ್ಯಾನ್ಸರ್ ಬಾಯಿ ದಯವಿಟ್ಟು ವೇದಿಕೆಗೆ ಬರ್ಬೇಕಂತ ಕೇಳ್ಕೊತೀವಿ. ದತ್ತು ಅಣ್ಣ, ಹಾ ನೀ ಕರ್ಕೊಂಬರೋದು ಕಳ್ಸೋದು ಜವಾಬ್ದಾರಿ ನಿಂದ ನೋಡು.
ದೋಸ್ತ, ಅವನು ದೃಷ್ಟಿಗೊಂಬೆಗಳು ನೋಡ್ಲಿ.
ಅದು ಖರೇನೆ ಐತಿ, ಹೌದಲ್ರಿ? ಅಟ್ ಸ್ಮಾರ್ಟ್ ಅದೀನಿ, ಕ್ಯೂಟ್ ಕ್ಯೂಟ್ ಅದೀನಿ ಅಂತ ಹೇಳಿದ್ರು.
ಏನಾಗ್ಯಾಳ ಅಭಿ? ಏನ್ ಏನಾಗ್ಯಾಳ?
ಅಟ್ ಸ್ಮಾರ್ಟ್ ಅದೀನಿ, ಕ್ಯೂಟ್ ಕ್ಯೂಟ್ ಅದೀನಿ ಅಂತ ಹೇಳಿದ್ರು ಅವ್ರು.
ದೃಷ್ಟಿಗೊಂಬೆಗಳ.
ಹಾ, ದೃಷ್ಟಿಗೊಂಬೆಗೆ.
ಅವನು ಕಬ್ಬಿನಲ್ಲ ನಿಂದ್ರಿಸಿದ ಬ್ಯಾದ್ರ ಗೊಂಬೆಗಳ.
ಏ ಕರೆ ಹೇಳ್ರಿ, ನೀವು ಮಾಣಿ ಮಾಡ್ಕೊಂಡು ಹೇಳ್ರಿ, ನಾ ಹಿಂಗ್ ಕಾಣತೀನಿ, ಚಂದ ಕಾಣತೀನಿಲ್ಲ? ಹಾ, ಅದಕ್ಕೆ ಅವ್ರ ಹೊಟ್ಟೆ ಕಿಚ್ಚು. ನನ್ನ ಚಂದ ಇಲ್ಲಲ್ಲ, ಹೊಟ್ಟೆ ಹೊಟ್ಟೆ ಕಿಚ್ಚು.
ಓಕೆ, ತುಂಬಾ ಸೊಗಸಾಗಿ ಗೀತೆಯನ್ನು ಹಾಡಿ ತಮ್ಮೆಲ್ಲರ ಮೂಲಕ
ನಮ್ಮ ತಂಡದ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರ ಕಂಡ ಸಿರಿಯಲ್ಲಿ ಅವೇ ಸ್ವಿಚ್ ಆಫ್ ಆದೇನ? Hello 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 ಹಾ
ಆಗ್ದೇನೆ ನಮ್ಮ ಹಾಸ್ಯದ ಕಲಾವಿದರಾಗಿರ್ತಕ್ಕಂಥ ನಮ್ಮ ಕೊಪ್ಪಳದ ಮಂಜು ಅವರಿಗೆ, ಹಾಗೆ ನಮ್ಮ ವಿನಾಯಕ್ ಅವರಿಗೆ, ಯಲ್ಲಪ್ಪ ಉಡ್ಚನ್ ಹಟ್ಟಿಯವರು, ಪಿಂಟು ಮಾಸ್ತರ್ ಅಫ್ಜಲ್ಪುರ್ ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಇನ್ನೇನು ಮಾಡಿ ದತ್ತಮನೆ ಚಪಾತಿ
ಖಂಡಿತವಾಗ್ಲೂ ಈ ಹಣವನ್ನು ನಮ್ಮ ಕಲಾವಿದರಿಗೆ ತಲುಪಿಸ್ತೀವಿ ಅಂತ ಹೇಳ್ತಾ ಅವರಿಗೂ ಕೂಡ ಧನ್ಯವಾದಗಳು.
ಓಕೆ, ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ಬರ್ಲಿ. ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಲಕ್ಷ್ಮೀ ವಿಜಯಪುರ ಅವರ ಕಂಡ ಸೀರೆಯಲ್ಲಿ ಮತ್ತೊಂದು ಸೊಗಸಾದ ಗೀತೆ. ನಿಮ್ಮೆಲ್ಲರ ಪ್ರೀತಿ ನಮ್ಮ ಕಲಾವಿದರ ಮೇಲೆ ಹೇಗೆ ಇರಲಿ ಅಂತ ಕೇಳ್ಕೊಳ್ತಾ, ನಿಮ್ಮ ಪ್ರೀತಿಯ ಗಾಯಕಿ ನಮ್ಮ ಉಡಚನಹಟ್ಟಿ ಗ್ರಾಮದ ಸೊಸೆಯಾಗಿರುವಂತಹ ಅದು ಫ್ಲೋದಾಗ ಬತ್ತು. ಮಗಳು ಯಾರಿಗೆ ಮಗಳು? ಯಾವ ಮಗ ಹೇಳ್ದ? ಏ ನೀ ಅಲ್ಲಿ ಹೋಗಿ ಇಟ್ಕೊಂಡ್ ಕೂತ್ರ
ಈ ಊರ್ ಮಗಳದ ಅಂತ ಹೇಳ್ರಿ, ನಮ್ ನಮ್ ತಂಗಿ ಅದ ಅಂತ ಹೇಳ್ರಿ, ನಮ್ಮ ಅಕ್ಕ ಅದ ಅಂತ ಹೇಳ್ರಿ.
ಯಾರು ಹೇಳ್ದಾರ? ಯಾರು ಹೇಳ್ದಾರ? ಯಾರು ಹೇಳ್ದಾರ? ಅವಿ ಅವು ನಮ್ಮ ಅಂತಮ್ರ ಮೊದ್ಲ ಬರ್ಗೆಟ್ ಕೂತಾವ್.
ಆ ಏ ಇಲ್ಲ, ನಮ್ ತಮ್ಮ
ಅಣ್ಣ ಈಕಿ ಊರಿಗೆ ಏನಾಗ್ಬೇಕ್ರಿ?
ಏ ಏನ್ರೋ ಚಿಕ್ಕದ ಚಾನ್ಸ್ ಅಂತಿರಲ್ಲ, ನಮ್ ತಂಗಿ ಅದಾಳ ಅಂತ ಹೇಳ್ರಿ.
ಇಟ್ಕೊಂಡ್ಬಿಡ್ರಿ ಇಲ್ಲೇ.
ಒಂದ್ ನಾಲ್ಕು ದಿನ ಇಟ್ಕೊಂತೀವಿ ನಮ್ ತಂಗಿಗೆ ಅಂತ ಹೇಳ್ರಿ.
ಅವಿ ಅವಿ ಜೀವನ ಅನ್ನೋದು ನೀರಿನ ಮ್ಯಾಗಿನ ಗುಳ್ಳಿದ್ದಂಗ. ಇವತ್ ರಾತ್ರಿ ಇದ್ದಾರ ನಾಳೆ ಇರ್ತೀವಿಲ್ಲ, ನಮಗ ಗ್ಯಾರಂಟಿ ಇಲ್ಲ.
ಹಾ ಹೌದು.
ಅದಕ್ಕೆ ಇವತ್ತಿನ ದಿನ ಹ್ಞೂ ಅನ್ನಲ್ಲ.
ಏ ಹಂಗೆ ಅನ್ನಕ್ ಬರ್ತೈತಿ, ಹಂಗಲ್ಲ ಅನ್ನಕ್ ಬರಲ್ಲ ಮಾವ. ಅದೇ ಇಲ್ಲ ನಮ್ಮ ಮಾವ ಹೋದ.
ಅಂಬಣ್ಣ ಕಂಡು ಕಾಳೆ ಅವರು ಕೂಡ ಈ ಒಂದು ಗೀತೆಯನ್ನು ಮೆಚ್ಚಿ ಐದುನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟರ, ಧನ್ಯವಾದಗಳನ್ನ. ಇನ್ನು ಯಾರ ಕಲಾಕಾಣಿಕೆ ಕೊಡ್ಬೇಕು ಅನ್ಸಿದ್ರೆ ನಮ್ಮ ಲಕ್ಷ್ಮಿ ಫೋನ್ ಪೇನು ಮಾಡ್ಬೋದ್ರಿ.
ಫೋನ್ ಪೇನು ಐತಿ ನಂದು, ಫೋನ್ ಪೇ ಮಾಡ್ಬೋದು, ಬೇಕಾದ್ರೆ ಸ್ಕ್ಯಾನರ್ ಕಳಿಸ್ತೀನಿ.
ಹಾ ನಂಬರ್ ಕೊಟ್ರಿ ನೀವು ಫೋನ್ ಪೇ ಮಾಡೋರ, ನೀವು ಎಚ್ ಡಿ ಕಳ್ಸೋರ್ ನೀವು.
ಅಯ್ಯ ಇನ್ನ ನಮ್ಮ ಮಾವಗ ಮಾವ ಅಂತ ಕರಿ ಅಂತ ಹೇಳಿ ನಾನು ಮಾವ ಅಂತ ಕರೆದು ಬಿಡ್ತೀನಿ.
ಎಲ್ಲಿ
ಡಾಲ್ ಹಾಕೊಂಡ ನೋಡಲ್ಲಿ
ಮಾವ? ಅಯ್ಯೋ ಅವ ಅಲ್ಲ, ಮಾವ ಮನೆಗೆ ಹೋದವ.
ಮನೆಗೆ ಹೋಗ್ಯಾನ, ಎಟ್ಟತನ ಕುಂತಿದ್ದ, ಬಟ್ ಹೋಗ್ಬಿಟ್ಟ. ಹ್ಮ್
ಏ ಟಾವಲ್ ಮಾವ ಏನೋ ಅನ್ಬೇಡ, ಬಿರ್ಸದನ.
ಹೌದಲ್ಲ, ಅದಕ್ಕ ಮಾವ ಅಂದಿನ.
ನೀ ಏನು ಬರಗೆಟ್ಟು ಒಕ್ಕಕ್ಕ ಮನೆಗೆ ಕಳಿಸತ್ತೆ ಅಲ್ಲ. ಲಕ್ಷ್ಮಿ ನೋಡಲ್ಲಿ ನಿಮ್ಮ ಮಾವಂದೇ ದಾಟ ಸೊನ್ನೆ ಕಳಿಸಿ ಬಿಡತ್ತ.
ಹೌದ್ ಮಾವ, ಬರ್ಬೇಕಾ ನಿಮ್ ಮನೆಗೆ?
ಹಾ ಹೋಗು.
ನಿನ್ನ ನನ್ನ ತೌಡ್ ತೆಗಿತಾಳ ಅಕ್ಕ.
ಇಲ್ಲ ಇಲ್ಲ ಹೋಗು.
ಏ ಬ್ಯಾಡ, ಏ ಬ್ಯಾಡ.
ಅಕ್ಕ ಊರಿಗೆ ಹೋದಾಗ ಅನುಕೂಲ ಆಕೈತಿ, ಹೋಗು. ಅಪ್ಪಿ ಕಸ ಹೊಡ್ಯಾಕ, ಮೊಸರು ತಿಕ್ಕಾಕ, ಅಡಿಗೆ ಮಾಡಾಕ.
ಓ ಹಂಗಂದೆ, ಹೌದಾ ಮಾವ?
ಹಾ
ಅಯ್ಯ ನಮ್ಮ ಮಾವ ಬರ್ಗೆ
ಹೋಯ ಶೇಖರ್ ಅಲ್ಲ, ನೀ ಹೋಯ ಶೇಖರ್ ಕಸ ಮೊಸರು ಮಾಡಿಸ್ತಾನ ನಾವ ನಿನ್ನ.
Thank you ಅಣ್ಣ, thank you so much ಅಣ್ಣ.
ಏಯ್ ಅಣ್ಣ
ಹಾ ಅಣ್ಣ, ಅಣ್ಣ
ಇವ ಏನಾಗ್ಬೇಕು?
ನಮ್ಮ ಅಣ್ಣ, ನೀನು ಅಣ್ಣ,
ನಾ ಮತ್ತವ
ಅವನು ಅಣ್ಣ,
ಮತ್ ಭದ್ರೇಶ್ ನಮ್ಮ ಮಾವನ ಇಲ್ಲಿ
ಅವ ಒಬ್ನೇ ನಮ್ಮ ಮಾವ.
ಯಾರ? ದತ್ತು.
ದತ್ತು
ಹಾ ದತ್ತು ಆಗಿಲ್ ಮನ್ಯಾಗ ಕೊಟ್ನಲ್ ಮುತ್ತು.
ಅವಾಗಲೇ ಕೂತಿದ್ದ ನಮ್ಮ ಮಾವ ಕಾರಿ ಮಿಸಿ ಮಿಸಿ ಬಿಟ್ಕೊಂತ ಎಲ್ಲಿ ಹೋದ್ನೋ ಯಾರಿಗೆ.
ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ ಜ್ಞಾನೇಶ್ವರ್ ಜಾನ್ಕರ್ ಅವರು ಸಾಹೇಬರು ಕೂಡ ಈ ಕಲಾವಿದನಿಗೆ, ಪುಟ್ಟ ಕಲಾವಿದನಿಗೆ ಒಂದು ಕಲಾ ಕಾಣಿಕೆಯನ್ನು ಕೊಟ್ಟರು. ಧನ್ಯವಾದಗಳ ಸರ, ನಿಮ್ಮ ಪ್ರೀತಿಗೆ ಯಾವತ್ತು ಸದಾ ಚಿರಋಣಿ ಅಂತ ಹೇಳ್ತಾ ಈಗ ಕೇಳಿ ಐದುನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟರೆ ಧನ್ಯವಾದಗಳು ಸರ್ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ನಮ್ಮ ಈಗ ವೇದಿಕೆ ಬರಮಾಡಿಕೊಳ್ಳೋಣ ಇವತ್ತು ವಿಶೇಷವಾಗಿ. ಹಾ ಹಾಡೋಣ ಹಾಡೋಣ, ಟೈಮ್ ಐತ್ರಿ ಅಣ್ಣ, ಎರಡು ಗಂಟೆ ತನ ಬರುವಾಗ ಒಂದು ನಾಲ್ಕು ಮಂದಿ ಸಿಕ್ಕರೆ ಅವ್ರನ್ನ ಹಾಕೊಂಡ್ ಬಂದ ಬಿಟ್ಟಿವಿ. ಇದ್ದಾಗ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಆಗಮಿಸಿರುವಂತಹ ನಮ್ಮ ಜೂನಿಯರ್ ರವಿಚಂದ್ರನ್ ಅವರನ್ನ ಬರಮಾಡಿಕೊಳ್ಳೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿಗೆ. ಅವೇ ನೀ ಅವನ ಕೈಯ ಸಿಗಬೇಡ, ತಿರುಗಾಡ್ತಾನ ಅವ. ನೀ ಕುಂದ್ರು.
ಸಿದ್ದು ಆಗ್ಮಡೆ ಅವರು ನೂರು ರೂಪಾಯಿ ಕೊಟ್ಟಿದ್ದಾರೆ.
ಯಾರ
ಸಿದ್ದು.
ಎಲ್ಲಿದಾನ?
ಸಿದ್ದು ಮಾವ.
ಹಾ,
ಸಿದ್ದು ಮಾವ.
ಪುಗ್ಸಟ್ಟೆ ಮಾವ ಅನ್ನೋಲ್ಲ ನೀ?
ಎಲ್ಲಿದೀಯಾ?
ಪುಗ್ಸಟ್ಟೆ ಮಾವ ಅನ್ನೋಲ್ಲ
ಅದು ನಾನು ಪ್ರೀತಿಯಿಂದ ಮಾವ ಅನ್ನೋದು.
ಅಂದ್ರ ನೂರ್ ಕೊಟ್ರ ಮಾವ, ಸಾವಿರ ಕೊಟ್ರ
ಏ, ಇಲ್ಲ ಇಲ್ಲ ಪ್ರೀತಿಯಿಂದ ಅವ್ರಿಗೂ ಮಾಮ ಅನ್ನೋದು.
ಬರ್ಲಿ. ಸಿದ್ದೋನ ಎಲ್ಲಿದೆ?
ಸಿದ್ದು ಮಾಮ ಎಲ್ಲಿದೀಯಾ ನೀನು?
ಓ ಏಯ್, ಹಿಡಿದು ಹಿಡಿದಿ ಗಟ್ಟುಳ್ದ ಹಿಡಿದಿ.
ಹೌದಾ?
ಯಾಕಂತ ಕೇಳ, ಈ ಕಾರ್ಯಕ್ರಮ ಮ್ಯಾನೇಜ್ಮೆಂಟ್ ಎಲ್ಲ ರೊಕ್ಕ ಅವ್ರ ಕಡೆ ಅದಾವ.
ಯಾಕ? ಅಯ್ಯೋ ಮಾವ, ಎಲ್ಲಿದೀಯ ಬಾ?
ಅವೇ ಬಿಡ, ಕಾರ್ಯಕ್ರಮ ಮುಗುದಿಂದ ಮಾವನ್ ಹೊಸ ರೊಕ್ಕ ನಿನ್ನ ಕೊಟ್ಟಿನ, ನಾವೆಲ್ಲ ಹೋಗೋ ನಿನ್ನ. okay, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
Thank you, thank you so much.
ನಮ್ಮ ಸಿದ್ದಣ್ಣವರು ನಮ್ಮ ಲಕ್ಷ್ಮಿ ಅವರನ್ನ ಮೆಚ್ಚಿ ನೂರ ಒಂದ್ ರೂಪಾಯಿ ಕೊಟ್ರ. ಈ ಒಂದ್ ನೂರು ರೂಪಾಯಿನ ಸಾವಿರ ರೂಪಾಯಿ ಅನ್ಕೊಂಡು ಲಕ್ಷ್ಮಿ ಅವರು ಸ್ವೀಕಾರ ಮಾಡ್ಬೇಕು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ತಮ್ಮೆಲ್ರಿಗೂ. ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಸಿದ್ದು ಅನ್ನಾಗ. ಇನ್ನು ಮುಂದ್ ವರ್ಷ ಆರ್ಕೆಸ್ಟ್ರಾ ಕರೆಸಿ ಹಾಡುವಂತ ಹುಡುಗಿಯರಿಗೆ ಇವತ್ತು ಸಾವಿರ ಕೊಟ್ರ ಮುಂದಕ್ಕೆ ಲಕ್ಷ ಕೊಡುವಂತ ಶಕ್ತಿಯ ಭಗವಂತ ಅವ್ರಿಗೆ ಕೊಡ್ಲಿ ಅಂತ ಹೇಳ್ತೀನಿ. Thank you. ಕಾರ್ಯಕ್ರಮ ಮುಗುದಿಂದ ಸಿದ್ದು ಅಣ್ಣವ್ರ ಮನೆಗೆ ನೀ ಪರ್ಸನಲಿ ಹೋಗಿ, ಸಿದ್ದು ಅಣ್ಣನ ಬೇಡ,
ಬೇಡ ಬೇಡ, ನೀನೇ ಇಟ್ಕೋ. ಸಿದ್ದು ಮಗಲ್ಲ, ನೀ ನೀ ನೀನೇ ಇಟ್ಕೋ.
ಸಿದ್ದು ಸಿದ್ದು ಅಣ್ಣನ
ಏಯ್ ಸಿದ್ದು ಮಾವ, ಎಲ್ಲಿದೀಯಾ ನೀನು?
ಅಂದ್ರೆ ಈಕಿ- ಅಣ್ಣ ಈಕಿ ನೂರು ರೂಪಾಯಿ ನೂರು ರೂಪಾಯಿ ಬೇಕಾಗಿಲ್ಲ ಈಕಿಗೆ, ಸಿದ್ದು ಕಾಕನ ಕೈಯಿಂದ ಕೈ ಚೀಲ ಬೇಕಾಗೈತಿ ಈಕಿಗೆ.
ನಿನ್ ಮುಖ ನಾನು ನೋಡಿಲ್ಲ ಕತ್ತಿದ್ದಕ್ಕ. ಏಯ್ ಮಾವ, thank you so much, thank you.
Chocolate ತಿನ್ನ ಇದನ್ನ ಎದಕ್ ಕೊಟ್ಟಾನ ಹೇಳ?
ಎದಕ್ಕ?
ನಿಮ್ಮವನ ದ್ಯಾಮೋ ದುರ್ಗೋ ಬಂದಾರಂಗ ಕೂದ್ಲ ಬಿಟ್ಕೊಂಡು ಅಡ್ಯಾಡ್ಬೇಡ, ನೂರು ರೂಪಾಯಿ ಕೊಡ, ಏರ್ ಬ್ಯಾಂಡ್ ತಗೋತ ಕೊಟ್ಟಾನ. ಬರ್ಲಿ ಜೋರ ಚಪ್ಪಾಳೆ.
ಅದನ್ನ ನಮ್ಮ ಮಾವ ಇಸ್ಕೊಟ್ಟಿದ್ರೆ ಚಲೋ ಇರ್ತಿತ್ತು.
ಹಾ, ಕೈ ಚೀಲಕ್ಕೆ ನಿಚ್ಚಣಿಕೆ ಹಾಕೊಂಡು ನಿಂತಾನಂತ. Okay, thank you.
Thank you, thank you so much, thank you.
ನೀವಿಬ್ರು ಏನು ಅತ್ತ ಹೊಳ್ಳಿ ನಿಂತಿರ್ಲಿ ಯಾಕ?
ಬಾಂಗಡಿಯ.